ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತಾ, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ. ಪ್ರತಿಯೊಬ್ಬ ಹೆಣ್ಮಗಳಿಗೂ ನನ್ನ ಕಡೆಯಿಂದ ಒಂದು ಒಳ್ಳೆ ಮೆಸೇಜ್ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ಇಟ್ಕೊಂಡು ನಾನು ತುಂಬ ದಿನಗಳ ಆದ್ರೂ ಮತ್ತೆ ನನ್ನ ಲೈಫ್ ಸ್ಟೈಲ್ ಬಗ್ಗೆ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ದಿನ ಏನಕ್ಕಿಷ್ಟು ಟೈಮ್ ಆಯಿತು ಅಂತಂದರೆ, ನನಗೆ ಸೈನಸ್ ಪ್ರಾಬ್ಲಮ್ ಇರೋದ್ರಿಂದ ಈ ನವಂಬರ್ ಡಿಸೆಂಬರ್ ಟೈಮಲ್ಲಿ ತುಂಬ ಜಾಸ್ತಿ ಆಗುತ್ತೆ ಕೋಲ್ಡ್ ಇರೋದ್ರಿಂದ. ಯಾಕಂದರೆ ಸೈನಸ್ ಪ್ರಾಬ್ಲಮ್ ಇರೋರಿಗೆ ಗೊತ್ತು ಅದು ನೋವೇನಂತ. ಸಿಕ್ಕಾಪಟ್ಟೆ ತಲೆನೋವು ಮತ್ತು ಕಣ್ಣುಗಳೇ ಪೇಯ್ನ್ ಆಗೋದು ಜಾಸ್ತಿ. ಆ ಥರ ಇದ್ದಾಗ ನಾನು ಯಾವುದೇ ವೀಡಿಯೋಗಳನ್ನು ಎಡಿಟಿಂಗ್ ಮಾಡೋಕ್ಕಾಗಲಿ ಅಪ್ಲೋಡ್ ಮಾಡೋಕ್ಕಾಗಲಿ ಆಗೋದಿಲ್ಲ. ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ ಒಂದಷ್ಟನ್ನು ಈ ಕಾರಣಕ್ಕೇ. ಮತ್ತು ರಮೇಶ ತೀರ್ಕೊಂಡ ಅನ್ನೋ ಕಾರಣದಲ್ಲಿ ನಾನು ಒಂದಷ್ಟು ತುಂಬ ಏನು ನೋವನ್ನು ಪಟ್ಟಿದ್ದೆ. ಒಂದಷ್ಟು ದಿನಗಳು ಊಟ ಮಾಡಿದೆ, ಅದರಿಂದ ಒಂದಷ್ಟು ಗ್ಯಾಸ್ಟ್ರಿಕ್ ಆಗಿ ಗ್ಯಾಸ್ಟ್ರಿಕ್ ಆಗಿರ್ಬೋದು ಮತ್ತು ಸೈನಸ್ ಪ್ರಾಬ್ಲಮ್ಮು, ಇದೆಲ್ಲ ಒಂದಷ್ಟು ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಅದಕ್ಕೆಲ್ಲ ಟ್ರೀಟ್ಮೆಂಟ್ ತಗೊಂಡು ಒಂದು ಸ್ವಲ್ಪ ಸುಧಾರಿಸಿ ರೆಸ್ಟ್ ಮಾಡಿ ಇವಾಗ ಮಾಡಿಟ್ಟಿರೋ ವಿಡಿಯೋಗಳನ್ನೆಲ್ಲ ನಾನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ಆರೋಗ್ಯ ಸ್ಥಿತಿ ನಿಮ್ಮ ಹಿಂದಿನ ವೀಡಿಯೋಸ್ಗಳೆಲ್ಲ ನೋಡಿದರೆ ಗೊತ್ತಾಗಿರುತ್ತೆ. ನಾನು ಒಂದಿನ ಚೆನ್ನಾಗಿದ್ದರೆ ಐದು ದಿನ ಹುಷಾರು ತಪ್ಪೋಳು. ಅದರಲ್ಲಿ ರೆಸ್ಟ್ ಮಾಡಿ ನಾನು ಚೆನ್ನಾಗಿದ್ದಾಗ ನಾನು ಎಡಿಟಿಂಗ್ ಮಾಡಿಕೊಂಡು ನನ್ನ ಲೈಫ್ ಸ್ಟೈಲ್ ಜೊತೇಲಿ ಇದನ್ನು ಮಾಡಿಕೊಂಡು ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇರೋದು. ದಯವಿಟ್ಟು ತುಂಬ ದಿನ ಆದ್ರೂ ಸಪೋರ್ಟ್ ಮಾಡ್ತೀರಾ ಅನ್ನೋ ಒಂದು ಭರವಸೆಯಿಂದ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು ಅಕ್ಕನ ಮನೆಯಲ್ಲಿ ಮಾಲಯ ಅಮಾವಾಸ್ಯದ ದಿನ, ಯಾಕಂದರೆ ಹಿಂದಿನ ದಿನ ನನ್ನ ಬರ್ಡೇ ಆಗಿತ್ತು. ಮತ್ತು ಮಾರನೆಗೆ ಅಕ್ಕನ ಮನೆಯಲ್ಲೇ ಎಲ್ಲ ಸೇರಿ ಹಬ್ಬವನ್ನು ಮಾಡ್ತಾಯಿದ್ದೀವಿ. ಈ ಹಬ್ಬವನ್ನು ಏನಕ್ಕೆ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇರೋದು ಅಂದರೆ, ನಮ್ಮ ಮನೆಯಲ್ಲಿ ಹೇಳ್ಬೋದು ಹೆಣ್ಮಕ್ಳು ಇದ್ದ ಮನೆಗಳಲ್ಲಿ ಒಂದು ಸರದಿ ಅಂತ ಹೇಳ್ತಾರೆ. ನಮ್ಮ ಹಳ್ಳಿ ಕಡೆ ಸರದಿ ಮಾಡ್ತಾರೆ, ಅವಳು ಮಾಡಲಿ ಕೆಲಸ ಅಂತ ಈ ಇದನ್ನು ಸರದಿ ಅಂತಾರೆ. ಮತ್ತು ಯಾರೇ ಆಗಲಿ ಒಂದು ಸರದಿತನ ಮತ್ತು ಒಂದು ಭೇದ ಮಾಡೋದು ಬೇಕಿಲ್ಲ. ಯಾಕಂದರೆ ಎಲ್ಲರೂ ನಮ್ಮವರೇ, ನಮ್ಮ ಮನೆ ಅನ್ನೋ ಒಂದು ಭಾವನೆ ಇಟ್ಕೊಂಡ್ರೆ ಖಂಡಿತ ಈ ಥರ ಒಂದು ಸರದಿತನ ಬರೋದಿಲ್ಲ. ಅದು ನಮ್ಮಮ್ಮ ನಮಗೆ ಕಲಿಸ್ಕೊಟ್ಟಿರೋದು. ಯಾಕಂದರೆ ನಮ್ಮಮ್ಮನೂ ಹಂಗೆ ಇದ್ದರು. ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ಕೆಲಸವನ್ನು ಮಾಡ್ತಿದ್ರು ಅವರು. ಯಾರೇ ಮನೆ ಆಗಲಿ, ಯಾರೇ ಫಂಕ್ಷನ್ ಆಗಲಿ, ಯಾರಿಗೆ ಕೆಲಸದ ಅವಶ್ಯಕತೆ ಇದೆ ಒಬ್ಬರು ಎಲ್ಪು ಅನ್ನೋ ಕಡೆ ನಮ್ಮಮ್ಮ ಮಾಡ್ಕೊಂಡು ಬಂದಿದ್ದರು.
ಅದನ್ನು ನಮಗೂ ಕಲಿಸಿದ್ದಾರೆ ಅಮ್ಮ. ನಾವೂ ಅದನ್ನು ಹಾಗೇನೆ ಮಾಡ್ಕೊಂಡು ಬಂದಿದ್ದೀವಿ. ನಾನೇ ಆಗಲಿ ನಮ್ಮ ಅಕ್ಕನೇ ಆಗಲಿ, ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ನಾವು ಖಂಡಿತ ನೋಡ್ಕೊಂಡು ಕೂತ್ಕೊಳ್ಳಲ್ಲ. ಅದು ಯಾರೇ ಮನೆ ಆಗಲಿ, ಫ್ರೆಂಡ್ ಮನೆಯೇ ಆಗಲಿ, ಮತ್ತು ಫ್ಯಾಮಿಲಿ ಮನೆಯೇ ಆಗಲಿ, ಎಲ್ಲೇ ಹೊರ್ಗಡೆ ಎಲ್ಲೇ ಹೋದ್ರೂನು ನಾವು ಅದಕ್ಕೆ ಕೈ ಹಾಕಿ ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಯಾಕಂದರೆ ಹಂಗೆ ನೋಡಿ ಕೂತ್ಕೋಬಾರ್ದು, ತುಂಬ ಕೆಲಸ ಇದ್ದಾಗ ನಮಗೆ ಏನಕ್ಕೆ ಅಂತ. ನಾವೂ ಮನುಷ್ಯರು, ನಮಗೂ ಮನುಷ್ಯತ್ವ ಇದೆ ಅಂತ ಒಂದು ಇಟ್ಕೊಂಡ್ರೆ, ತುಂಬ ಕೆಲಸ ಮಾಡೋರಿಗೆ ಹೆಲ್ಪ್ ಮಾಡಿದ್ರೆ ಅವ್ರಿಗೂ ಖುಷಿಯಾಗುತ್ತೆ. ಅವ್ರಿಗೆ ಕೆಲಸ ಮಾಡಿಕೊಟ್ವಲ್ಲ ಅನ್ನೋದು ನಮಗೂ ಒಂದು ಖುಷಿ ಸಿಗುತ್ತೆ. ಈ ಥರ ನಾನು ನಮ್ಮ ಅಕ್ಕ ಮಾಡ್ಕೊಂಡು ಬಂದಿರೋದು. ಅದ್ರ ಜೊತೆಗೆ ಇವಾಗ ನನ್ನ ತಮ್ಮನ ಹೆಂಡ್ತಿನೂ ಜಾಯ್ನ್ ಆಗಿದ್ದಾಳೆ. ಯಾಕಂದರೆ ಅವಳು ಅಷ್ಟೇ, ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ಕೂರಲ್ಲ, ಅವಳು ಹೆಲ್ಪ್ ಮಾಡ್ತಾಳೆ. ಈ ಥರ ನಮ್ಮ ಮನೆಯಲ್ಲಿ ನಮ್ಮ ಮೂರು ಜನನೂ, ನಮ್ಮ ಅಕ್ಕ, ನಾನು ಮತ್ತು ನನ್ನ ತಮ್ಮನ ಹೆಂಡ್ತಿ ಯಶು, ಮೂರು ಜನನೂ ಒಂದು ಭೇದವಿಲ್ಲದೆ ಕೆಲಸಗಳನ್ನು ಮಾಡ್ತೀವಿ. ನಮ್ಮ ಮನೆಗೆ ಬಂದ್ರೂ ಅಷ್ಟೇ, ನಾನು ನಮ್ಮ ಅಕ್ಕನ ಮನೆಗೆ ಹೋದ್ರೂ ಅಷ್ಟೇ, ಮತ್ತು ಅಮ್ಮನ ಮನೆಗೆ ಹೋದರೂ ಅಷ್ಟೇ, ಮೂರು ಜನನೂ ಈ ಥರ ಕೆಲಸಗಳನ್ನು ಸರದಿ ಮಾಡ್ಕೊಳ್ಳದೆ ನಮ್ಮ ಕೈಲಿ ಆಗುವಂಥ ಕೆಲಸಗಳನ್ನು ನಾವು ಮಾಡಿಕೊಂಡು ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಹೋಗ್ತೀವಿ. ಇದು ನಮ್ಮ ಸ್ವಭಾವ, ನಮ್ಮ ಮನೆಯಲ್ಲಿ ನಮ್ಮಮ್ಮನಿಂದ ಬಂದಿರೋ ಗುಣಗಳು ಇದು. ಇದನ್ನು ನಾನು ನಿಮ್ಮ ಜೊತೇಲಿ ಏನಕ್ಕೆ ಶೇರ್ ಮಾಡೋದು ಅಂದರೆ, ಪ್ರತಿ ಒಂದು ಮನೆಗಳಲ್ಲೂ ಹೆಣ್ಮಕ್ಳು ಇದ್ದೇ ಇರ್ತಾರೆ, ಮೂರು ಜನ ನಾಲ್ಕು ಜನ. ಅದರಿಂದ ಯಾವುದೇ ಸರದಿಗಳು ಬೇಡ ಮತ್ತು ಭೇದಗಳು ಬೇಡ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಈ ಥರ ಕೆಲಸಗಳನ್ನು ಶೇರ್ ಮಾಡಿಕೊಂಡು ಮಾಡಿದ್ರೆ ಅದರಲ್ಲಿ ಸಿಗೋ ಖುಷಿ ಖಂಡಿತ ಇನ್ಯಾವುದೂ ಸಿಗಲ್ಲ. ಯಾಕಂದರೆ ಇರೋದೊಂದಷ್ಟು ದಿನ ಒಂದು ಜೀವನವನ್ನು ನಾವು ಖುಷಿ ಖುಷಿಯಾಗಿ ಒಂದು ಏನು ಈ ಥರ ಮಾಡಿಕೊಂಡು ಹೋದರೆ ಭೇದವಿಲ್ಲದೆ ಎಲ್ಲರಿಗೂ ಖುಷಿ ಸಿಗುತ್ತೆ. ಮನೆಯಲ್ಲಿ ಎಲ್ಲರ ಮನಸ್ಸುಗಳು ಚೆನ್ನಾಗಿರುತ್ತೆ ಮತ್ತು ಪ್ರೀತಿ ಇದ್ದ ಕಡೆ ತುಂಬ ಒಗ್ಗಟ್ಟು ಸಹ ಇರುತ್ತೆ. ಅದಕ್ಕೆ ನೋಡ್ಬೋದು ನಮ್ಮ ಅಕ್ಕ, ನಾನು, ನಮ್ಮ ಫ್ಯಾಮಿಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಕ್ಕನಿಗೆ ನಾನು ನಮ್ಮ ಮತ್ತು ನನ್ನ ತಮ್ಮನ ಹೆಂಡ್ತಿ ಇಬ್ಬರೂ ಹೆಲ್ಪ್ ಮಾಡಿ ಅಡುಗೆಗಳನ್ನೆಲ್ಲ ಮಾಡ್ತಾಯಿದ್ದೀವಿ. ಅವತ್ತು ಬಂದು ಅನ್ನ ಸಾಂಬಾರು ಮತ್ತು ನಾನು ಶಾವಿಗೆ ಮತ್ತು ಕಾಯಲ್ಲಿ ತಿನ್ನಬೇಕು ಅಂತ ಹೇಳಿದ್ದೆ, ಅದನ್ನು ಸಹ ಅಕ್ಕ ಮಾಡಿದ್ಲು. ಮತ್ತು ವಡೆ, ಒಬ್ಬಟ್ಟು, ಪಲ್ಯ, ಹೆಸ್ರುಬೇಳೆ ಪ್ರತಿಯೊಂದನ್ನು ಮಾಡಿ ಮೂರು ಜನನೂ ಅವತ್ತು ಅಮಾವಾಸ್ಯೆ ಹಬ್ಬಕ್ಕೆ ಎಡೆಗೆ ಎಲ್ಲ ರೆಡಿ ಮಾಡಿದ್ವಿ. ಅಕ್ಕನೂ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ. ಅಕ್ಕನೂ ಪೂಜೆಗೆ ರೆಡಿ ಮಾಡಿಕೊಂಡು ಹುಡುಗರ ಜೊತೇಲಿ ಪೂಜೆ ಮಾಡಿದ್ಲು. ಈ ಥರ ಒಂದು ಪ್ರೀತಿಯಿಂದ ಒಗ್ಗಟ್ಟಿನಿಂದ ಮಾಡಿದಾಗ ಮನಸ್ಸಲ್ಲಿ ಮತ್ತು ಮನೆಯಲ್ಲಿ ತುಂಬ ಖುಷಿ ತುಂಬಿರುತ್ತೆ. ಇದೇ ಎಲ್ಲರಿಗೂ ಬೇಕಾಗಿರೋದು, ಫಸ್ಟು ಖುಷಿ ಮತ್ತು ನೆಮ್ಮದಿ ಮನೆಯಲ್ಲಿ ಇದ್ದರೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.